ನನ್ನ ಹೆಸರು ವಿದ್ಯಾಸಾಗರ್ ಹೂಗಾರು. ಯಾದಗಿರಿ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇತಿಹಾಸ ಸಹ ಪ್ರಾಧ್ಯಾಪಕನಾಗಿ ಕಾರ್ಯನಿರ್ವಹಣೆ ಮಾಡುತ್ತಿದ್ದೇನೆ. ನಾನು ಸುರಪುರದಲ್ಲಿರ್ತಕ್ಕಂತಹ ಶ್ರೀ ಪ್ರಭು ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡಿದ್ದೇನೆ. ಈ ಕಾಲೇಜು ನನಗೆ ಒಳ್ಳೆಯ ಭವಿಷ್ಯವನ್ನು ನೀಡುವುದರ ಜೊತೆಗೆ ನನಗೆ ಒಂದು ಉದ್ಯೋಗವನ್ನು ಪಡೆಯಲು ತುಂಬ ಸಹಕಾರಿಯಾಗಿದೆ. ಈ ಕಾಲೇಜಿನಲ್ಲಿರ್ತಕ್ಕಂತಹ ಎಲ್ಲ ಬೋಧಕ ವರ್ಗದವರು, ಪ್ರಾಧ್ಯಾಪಕ ವರ್ಗದವರು ತುಂಬ ಚೆನ್ನಾಗಿ ನಮಗೆ ಮಾರ್ಗದರ್ಶನ ನೀಡಿ ಒಂದು ಉನ್ನತ ಹುದ್ದೆಗೆ ಹೋಗಲು ಅವರ ಒಂದು ಪರಿಶ್ರಮ, ಅವರ ಒಂದು ಕೊಡುಗೆ ಅಪಾರವಾಗಿದೆ. ಈ ಕಾಲೇಜು ನಮ್ಮ ರಾಜ್ಯದಲ್ಲಿ ಹೆಸರುವಾಸಿಯಾಗಿದ್ದು, ಇಲ್ಲಿ ಓದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಒಂದು ಉತ್ತಮ ಜೀವನ ಕಂಡುಕೊಳ್ಳಲಿಕ್ಕೆ ಸಾಧ್ಯವಾಗಿದೆ. ನಮ್ಮ ಕಾಲೇಜಿನಲ್ಲಿ ನಾವು ಓದ್ತಕ್ಕಂಥ ಸಂದರ್ಭದಲ್ಲಿ ವ್ಯಾಸಂಗ ಮಾಡಿರ್ತಕ್ಕಂಥ, ನನ್ನ ಜೊತೆ ಇರ್ತಕ್ಕಂಥ ಸುಮಾರು 20 ಸ್ನೇಹಿತರು ಈಗ ಸರ್ಕಾರದ ವಿವಿಧ ಹುದ್ದೆಗಳಲ್ಲಿ, ಇಲಾಖೆಗಳಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ಈ ಕಾಲೇಜಿನಲ್ಲಿ ನಾವು ಓದ್ತಕ್ಕಂಥ ಸಂದರ್ಭದಲ್ಲಿ ಇದ್ದಂತಹ ಪ್ರಾಧ್ಯಾಪಕರೆಂದರೆ Doctor Manu Gurikar, Gangadhar Kamnatagi sir, BG Javali sir, Hiremath sir ಹಾಗೂ ಈಶ್ವರಯ್ಯ ಮಠ್ ಸರ್, ಹೀಗೆ ವೇಣುಗೋಪಾಲ್ ಸರ್, ಬಹಳ ಪ್ರಾಧ್ಯಾಪಕ ವರ್ಗದವರು ಅಲ್ಲಿ ಇದ್ದರು. ಅವರೆಲ್ಲರೂ ನಮಗೆ ಆದರ್ಶಪ್ರಾಯರು. ಎಲ್ಲ ಪ್ರಾಧ್ಯಾಪಕರಿಗೂ ನನ್ನ ನಮನಗಳನ್ನು ತಿಳಿಸುತ್ತಾ, ಈ ಕಾಲೇಜು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ನಾನು ಆಶಿಸ್ತೇನೆ. ಧನ್ಯವಾದಗಳು.
ವೆರಿ ಗುಡ್.